ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ 5ನೇ ಅಧ್ಯಾಯದ 18ನೇ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಹೇಳ್ತೀರಲ್ವಾ? ವಿದ್ಯಾ ವಿನಯ ಸಂಪನ್ನೇ
ವಿದ್ಯಾ ವಿನಯ ಸಂಪನ್ನೇ
ಬ್ರಾಹ್ಮಣೇ ಗವಿಹಸ್ತಿನಿ
ಬ್ರಾಹ್ಮಣೇ ಗವಿಹಸ್ತಿನಿ
ಶುನಿ ಚೈವ ಶ್ವಪಾಕೇ ಚ
ಶುನಿ ಚೈವ ಶ್ವಪಾಕೇ ಚ
ಪಂಡಿತಾಃ ಸಮದರ್ಶಿನಃ.
ಪಂಡಿತಾಃ ಸಮದರ್ಶಿನಃ.
ವಿದ್ಯಾ ವಿನಯ ಸಂಪನ್ನೇ
ವಿದ್ಯಾ ವಿನಯ ಸಂಪನ್ನೇ
ಬ್ರಾಹ್ಮಣೇ ಗವಿಹಸ್ತಿನಿ
ಬ್ರಾಹ್ಮಣೇ ಗವಿಹಸ್ತಿನಿ
ಶುನಿ ಚೈವ ಶ್ವಪಾಕೇ ಚ
ಶುನಿ ಚೈವ ಶ್ವಪಾಕೇ ಚ
ಪಂಡಿತಾಃ ಸಮದರ್ಶಿನಃ.
ಪಂಡಿತಾಃ ಸಮದರ್ಶಿನಃ.
ವಿದ್ಯಾ ವಿನಯ ಸಂಪನ್ನೇ
ವಿದ್ಯಾ ವಿನಯ ಸಂಪನ್ನೇ
ಬ್ರಾಹ್ಮಣೇ ಗವಿಹಸ್ತಿನಿ
ಬ್ರಾಹ್ಮಣೇ ಗವಿಹಸ್ತಿನಿ
ಶುನಿ ಚೈವ ಶ್ವಪಾಕೇ ಚ
ಶುನಿ ಚೈವ ಶ್ವಪಾಕೇ ಚ
ಪಂಡಿತಾಃ ಸಮದರ್ಶಿನಃ.
ಪಂಡಿತಾಃ ಸಮದರ್ಶಿನಃ.
ಏನು ಈ ಶ್ಲೋಕದ ಅರ್ಥ ಅಂದರೆ, ವಿದ್ಯಾವಿನಯ ಸಂಪನ್ನೇ, ವಿದ್ಯಾವಂತರು ವಿನಯಶೀಲರು ಆಗಿರ್ತಕ್ಕಂತಹ ಬ್ರಾಹ್ಮಣರನ್ನು ಮತ್ತು ಹಸು, ಆನೆ, ನಾಯಿ ಮತ್ತು ಚಂಡಾಲರನ್ನು ಎಲ್ಲರೂ ಕೂಡ, ಅಂದರೆ ನೋಡಿ, ವಿದ್ಯೆಯನ್ನು ಕಲಿತ ವಿನಯವಂತರಾಗಿರ್ತಕ್ಕಂಥ ಬ್ರಾಹ್ಮಣರನ್ನು, ಹಸುವನ್ನು, ಆನೆಯನ್ನು, ನಾಯಿಯನ್ನು, ಚಂಡಾಲರನ್ನು ಕೂಡ ಜ್ಞಾನಿಗಳು ಸಮಾನ ಭಾವನೆಯಿಂದ ನೋಡ್ತಾರೆ. ಅಂದರೆ ಅವರ ದೃಷ್ಟಿಯಲ್ಲಿ ಬಡವ ಬಲ್ಲಿದ, ದಡ್ಡ ಬುದ್ಧಿವಂತ, ಬ್ರಾಹ್ಮಣ ಶೂದ್ರ ಈ ರೀತಿಯಾದ ಭೇದ ಭಾವಗಳು ಇರೋದಿಲ್ಲ. ಜ್ಞಾನಿಗಳು ಎಲ್ಲರನ್ನೂ ಕೂಡ ಸಮಭಾವನೆಯಿಂದ ನೋಡ್ತಾರೆ ಅಂತಕ್ಕಂಥದ್ದು ಅರ್ಥ. ಪಂಡಿತರು, ಬ್ರಾಹ್ಮಣ, ಗೋವು, ಆನೆ, ನಾಯಿ, ಚಂಡಾಲ ಎಲ್ಲರೂ ಕೂಡ ಸಂಸ್ಕಾರ, ಗುಣ, ಶೀಲ, ಜಾತಿ, ಆಕಾರ, ವೃತ್ತಿ ಎಲ್ಲದರಲ್ಲೂ ಭಿನ್ನ ಭಿನ್ನವಾಗಿರ್ತಾರೆ. ಆದರೂ ಕೂಡ ಈಗ ನೋಡಿ, ಬ್ರಾಹ್ಮಣ ಅಂತಕ್ಕಂಥವನು ಶುಭ್ರವಾದ, ಶುದ್ಧವಾದ ಒಂದು ವಿದ್ಯಾವಂತನಾದ ವಿನಯಶೀಲನಾಗಿರ್ತಕ್ಕಂಥವನಾಗಿರ್ತಾನೆ.
ವಿದ್ವಾಂಸನಾಗಿರ್ತಾನೆ. ಇನ್ನು ಹಸು ಪವಿತ್ರವಾಗಿರ್ತಕ್ಕಂತಹ ಒಂದು ಮಾತೆ, ಗೋಮಾತೆ ಅವಳು. ಇನ್ನು ಆನೆ ಗಜರಾಜ, ಅದರದ್ದು ಆಕಾರನೇ ಬೇರೆ. ನಾಯಿ ಅದು ಅದರ ಆಕಾರನೂ ಬೇರೆ, ಅದರದ್ದು ಸ್ಥಾನವೂ ಬೇರೆ. ಇನ್ನು ಚಂಡಾಲ ಅಂತಕ್ಕಂಥವ್ರು, ಸ್ಮಶಾನ ಕಾಯೋನು ಅಂಥವರೆಲ್ಲ ಅವ್ರಿಗೆಲ್ಲ ಅವ್ರದ್ದಂತೂ ಪೂರ್ತಿಯಾಗಿ ಕೀಳು ಅನ್ನೋ ಭಾವನೆ. ಆದರೆ ಅವ್ರದ್ದೆಲ್ಲ ವೃತ್ತಿಗಳು ಬೇರೆ ಇದ್ದು, ಆಕಾರ ಬೇರೆ ಇದ್ದು, ಜಾತಿ ಬೇರೆ ಇದ್ದು, ಗುಣ ಬೇರೆ ಇದ್ದು, ಸಂಸ್ಕಾರ ಬೇರೆ ಇದ್ದರೂ ಕೂಡ ಜ್ಞಾನಿಯಾಗಿರ್ತಕ್ಕಂಥವನು ಅವರೆಲ್ಲರನ್ನೂ ಒಂದೇ ಅನ್ನೋ ಭಾವವನ್ನು, ಸಮವನ್ನು ಕಾಣ್ತಾನೆ. ಅಂದರೆ ಅವೆಲ್ಲದರಲ್ಲೂ ಕೂಡ ಅವನು ಪರಬ್ರಹ್ಮನನ್ನು ಕಾಣ್ತಾನೆ. ಹಾಗೆ ವಿದ್ಯಾವಿನಯ ಸಂಪನ್ನರಾಗಿರ್ತಕ್ಕಂಥ ಬ್ರಾಹ್ಮಣರು ಸಾತ್ವಿಕರು, ಸತ್ವಗುಣವುಳ್ಳವರು. ಹಸು ರಾಜಸ ಗುಣವುಳ್ಳದ್ದು, ಆನೆ ತಾಮಸ ಗುಣವುಳ್ಳದ್ದು, ಇನ್ನು ನಾಯಿ ಅಪವಿತ್ರವಾಗಿರ್ತಕ್ಕಂಥದ್ದು. ಆ ಅಪವಿತ್ರವಾಗಿರ್ತಕ್ಕಂಥ ನಾಯಿ ಮಾಂಸವನ್ನು ತಿನ್ನೋನೇ ಚಂಡಾಲ. ಹೀಗೆ ಇವುಗಳಲ್ಲಿರ್ತಕ್ಕಂತಹ ತ್ರಿಗುಣಗಳು ಯಾವುದೂ ಕೂಡ ಜ್ಞಾನಿಗಳಿಗೆ ಕಾಣಿಸಲ್ಲ. ಅವರು ಅದೆಲ್ಲದರಲ್ಲೂ ಕೂಡ ಕೇವಲ ಪರಬ್ರಹ್ಮನನ್ನೇ ಕಾಣ್ತಾರೆ. ಹೇಗೆ ಅಂದರೆ, ಸಕ್ಕರೆ ಅಚ್ಚು, ಈಗ ಸಕ್ಕರೆ ಅಚ್ಚು ಮಾಡ್ತೀರ ಸಂಕ್ರಾಂತಿ ಗೊತ್ತಲ್ವಾ, ಎಲ್ಲ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಒಂದು ಕೋಳಿ, ಒಂದು ಏನು ನವಿಲು, ಇನ್ನೊಂದು ಸ್ಕ್ವೇರ್ ಆಗಿರುತ್ತೆ, ಒಂದೊಂದು ಒಂದೊಂದು ಡಿಸೈನ್, ಒಂದು ಮಂಟಪ, ಈ ಥರ ಡಿಸೈನ್ಗಳಿರುತ್ತೆ ಅಲ್ವಾ. ಆದರೆ ಸಕ್ಕರೆ ಅಚ್ಚಿನಲ್ಲಿ ಬೇರೆ ಬೇರೆ ಪ್ರಾಣಿಗಳನ್ನು ಮಾಡಬಹುದು, ಆದರೆ ಎಲ್ಲ ಪ್ರಾಣಿಗಳಲ್ಲೂ ಸಕ್ಕರೆನೇ ಇದೆ ಅನ್ನೋದು ಸತ್ಯ ತಾನೇ. ಅಚ್ಚು ಬೇರೆ ಬೇರೆ ಆಕಾರವಾಗಿದ್ದರೂ ಕೂಡ ಅದು ಸಕ್ಕರೆ ಎಲ್ಲದರಲ್ಲೂ ಇದೆ ಅಂತಕ್ಕಂಥದ್ದು ಸತ್ಯವಾದ ವಿಷಯ. ಹಾಗೆ ಜ್ಞಾನಿಯಾಗಿರ್ತಕ್ಕಂಥದ್ದು ಅನ್ನೋ ಇದನ್ನು ತಿಳಿದುಕೊಂಡು ಎಲ್ಲರಲ್ಲೂ ಬ್ರಹ್ಮನೇ ಇರ್ತಕ್ಕಂಥದ್ದು ಅನ್ನೋದನ್ನು ತಿಳಿದುಕೊಂಡು ಎಲ್ಲರನ್ನೂ ಒಂದೇ ರೀತಿ ನೋಡ್ತಾನೆ. ಆದರೆ ವ್ಯವಹಾರದಲ್ಲಿ ಮಾತ್ರ ಪ್ರಾಣಿಗಳ ಸಹಜ ಗುಣಕ್ಕೆ ಅನುಗುಣವಾಗಿಯೇ ವ್ಯವಹರಿಸಬೇಕಾಗುತ್ತೆ. ಈಗ ತಿಳ್ಕೊಳ್ಳೋದು ಬೇರೆ, ವ್ಯವಹಾರ ಮಾಡೋದು ಬೇರೆ, ಹೌದಲ್ವಾ? ಎಲ್ಲರಲ್ಲೂ ಬ್ರಹ್ಮ ಇದ್ದಾನೆ ಅಂತ ಹೇಳಿ ತಿಳ್ಕೊಳ್ಬೇಕು, ಆದರೆ ಅವ್ರಗಳ ಜೊತೆ ವ್ಯವಹಾರ ಮಾಡಬೇಕಾದ್ರೆ ಅದೇ ಥರನೇ ಮಾಡಬೇಕಾಗತ್ತೆ. ಅಂದರೆ ಹಸು ಹತ್ರ ಯಾವ ಥರ, ಆನೆ ಹತ್ರ ಯಾವ ಥರ, ನಾಯಿ ಹತ್ರ ಯಾವ ಥರ ನಾವು ವ್ಯವಹಾರ ಮಾಡಬೇಕಾಗತ್ತೆ, ಬ್ರಾಹ್ಮಣನ ಹತ್ರ ಯಾವ ಥರ ವ್ಯವಹಾರ ಮಾಡಬೇಕು, ಚಂಡಾಲನ ಹತ್ರ ಯಾವ ಥರ ವ್ಯವಹಾರ ಮಾಡಬೇಕು, ಅದೇ ಥರನೇ ಮಾಡಬೇಕಾಗತ್ತೆ. ಆ ವ್ಯವಹಾರದಲ್ಲಿ ಯಾವತ್ತೂ ವ್ಯತ್ಯಾಸ ಮಾಡಬಾರ್ದು. ಆದರೆ ಅವರಲ್ಲೆಲ್ಲರಲ್ಲೂ ಭಗವಂತ ಇದ್ದಾನೆ ಅನ್ನೋದನ್ನು ಮಾತ್ರ ನಾವು ಗುರುತಿಸ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾರೆ. ಈ ಶ್ಲೋಕವನ್ನು ಪ್ರತಿನಿತ್ಯ ಪಠಿಸಿದ್ರೆ ಮಕ್ಕಳ ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ, ಎಲ್ರಿಗೂ ನೀವು ಪ್ರೀತಿಪಾತ್ರರಾಗ್ತೀರಾ, ಎಲ್ಲರಿಂದಲೂ ಪ್ರಶಂಸೆಗೆ ಒಳಗಾಗ್ತೀರಾ. ಅಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂತಹ ಶ್ಲೋಕ. ಎಲ್ಲ ಒಟ್ಟಿಗೆ ಹೇಳೋಣವಾ?
ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೇ ಚ ಪಂಡಿತಾಃ ಸಮದರ್ಶಿನಃ. ಶುಭಮಸ್ತು.